ನಮ್ಮ ಈ ಕಾನೂನು ವ್ಯವಸ್ಥೆ ಕೆಲವೊಮ್ಮೆ ನಾವು ಕೇಳಿದ ಕೆಲವೊಂದು ಕೇಸುಗಳನ್ನ ಕೇಳಿದಾಗ ವಾವ್ ಅನ್ಸುತ್ತೆ, ಅಷ್ಟು ಶಿಕ್ಷೆ ಆಯ್ತು ಅವರಿಗೆ ಅಂತೆಲ್ಲ ಕೆಲವು ಖುಷಿನೂ ಆಗತ್ತೆ. ಇನ್ನು ಕೆಲವೊಮ್ಮೆ ಅಯ್ಯೋ ಅನಿಸಿ ನಗುನೂ ಬರುತ್ತೆ. ಇದು ಅಂತ ಒಂದು ಪ್ರಕರಣ. ಒಬ್ಬ ಅಧಿಕಾರಿಯನ್ನು 100 ರುಪಾಯಿ ಲಂಚ ಪಡೆದಿದ್ದಕ್ಕೆ 39 ವರ್ಷ ವಿಚಾರಣೆ ಮಾಡಿ ನಂತರ ನೀನು ನಿರಪರಾಧಿ ಅಂತ ಹೇಳ್ಬಿಟ್ಟು ಬಿಡುಗಡೆ ಮಾಡಿರುವ ಒಂದು ಅಪರೂಪದಲ್ಲಿ ಅಪರೂಪದ ಪ್ರಕರಣ ಇದು. ನಮಗೆ ತಮಾಷೆ ಅಂತ ಅನಿಸ್ಬೋದು ಕೇಳುವಾಗ. 100 ರುಪಾಯಿ ಲಂಚ ಪಡೆದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಅರೆಸ್ಟ್ ಕೂಡ ಮಾಡ್ಲಾಗುತ್ತೆ, ಅವ್ರಿಗೆ ಜೈಲು ಶಿಕ್ಷೆನೂ ಆಗತ್ತೆ. ಅವ್ರು ನಿರಂತರವಾಗಿ 39 ವರ್ಷಗಳ ಕಾಲ ಹೋರಾಡಿ ಈಗ ಆ ಒಂದು ಆರೋಪದಿಂದ ಮುಕ್ತರಾಗಿದ್ದಾರೆ. ಆದ್ರೆ ನೀವು ಯೋಚಿಸಿ, 39 ವರ್ಷ ಆ ಮನುಷ್ಯ ಪಾಪ ಈ ಒಂದು ಕೇಸಿಗಾಗಿ ತನ್ನ ಜೀವನದ ಒಂದು ಖುಷಿಯನ್ನೆಲ್ಲ ಕಳೆದುಕೊಂಡಿದ್ದಾನೆ. ಇಂಥ ಒಂದು ವ್ಯವಸ್ಥೆ ಅದು 1, 2, 3 ವರ್ಷ ಆದ್ರೂ ಅಲ್ಲ, ಅದ್ ಅವ್ರು ಮಾಡಿದ್ದು ಏನು ಎಂತ ಲಂಚ ತೆಗೆದುಕೊಳ್ಳೋದು ತಪ್ಪು. ಆದ್ರೆ ಈ ವ್ಯಕ್ತಿ ಲಂಚ ಕೊನೆಗೆ ಏನಾಯ್ತು, ಈ ವ್ಯಕ್ತಿ ಲಂಚ ತೆಗೆದುಕೊಂಡಿದ್ದಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ ಎಂಬ ಕಾರಣಕ್ಕೆ ಅವರನ್ನು ಬಿಡುಗಡೆ ಮಾಡಲಾಗಿದೆ. ಘಟನೆ ನಡೆದಿದ್ದು 1986ರಲ್ಲಿ. ಇವರ ಹೆಸರು ಜಾಗೇಶ್ವರ್ ಪ್ರಸಾದ್ ಅವಸ್ಥಿ. ಇವರು ಮಧ್ಯಪ್ರದೇಶದ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ನಲ್ಲಿ ಬಿಲ್ಲಿಂಗ್ ಅಸಿಸ್ಟೆಂಟ್ ಆಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಆವಾಗ ಏನಾಗುತ್ತೆ, ಒಮ್ಮೆ ಲೋಕಾಯುಕ್ತ ದಾಳಿ ಆಗುತ್ತೆ. ಆ ದಾಳಿ ಆದಾಗ ಇವರ ಕೈಯಲ್ಲಿದ್ದ 100 ರುಪಾಯಿ ನೋಟ್ ಏನಿತ್ತು ಅದು ಇವರು ಲಂಚ ಪಡೆದುಕೊಂಡಿದ್ದು ಅಂತ ಹೇಳ್ಬಿಟ್ಟು ಅವರು ಇವರನ್ನ ಅರೆಸ್ಟ್ ಮಾಡ್ತಾರೆ. ಈ ರೀತಿ ಲೋಕಾಯುಕ್ತ ಎಲ್ಲ ದಾಳಿ ಮಾಡುವಾಗ ಅವ್ರು ಮೊದ್ಲೇ ಯಾರಿಗಾದ್ರೂ ಹಣ ಕೊಟ್ಟು ಅದ್ರಲ್ಲಿ ಸ್ವಲ್ಪ ಪೌಡರ್ ಎಲ್ಲ ಹಾಕಿರ್ತಾರೆ ಅಂತೆಲ್ಲ ನೀವು ಕೇಳಿರ್ತೀರಲ್ಲ, ಅದೇ ರೀತಿ ಇವರ ಕೈಯಿಂದ ಪಡೆದ ನೋಟಿನಲ್ಲಿ ಅವರು ಲೋಕಾಯುಕ್ತರು ಏನು ಯಾರು ಲಂಚ ಪಡಿತಾರೆ ಅಂತ ಪ್ಲಾನ್ ಮಾಡಿ ಅವ್ರನ್ನ ಶಿಕ್ಷಕ್ಕೆ ಏನ್ ಪ್ಲಾನ್ ಮಾಡಿದ್ರು ಅದರಂತೆ ಇವರನ್ನ ಶಿಕ್ಷಿದ್ರು ಅಂತ ಹೇಳ್ಬಿಟ್ಟು ಕೇಸ್ ಆಯ್ತದೆ. ಅದಾದ ಬಳಿಕ ಇದು ಇವರ ಕೇಸನ್ನು 2004ರಲ್ಲಿ ಅಲ್ಲಿಯ ಸೆಷನ್ ಹೈಕೋರ್ಟ್ ಏನ್ ಮಾಡುತ್ತೆ, ಇವರಿಗೆ 1 ವರ್ಷ ಜೈಲು ಶಿಕ್ಷೆ ವಿಧಿಸುತ್ತೆ. ಅದಾದ ಬಳಿಕ ಸಮೇತ ಇವರು ನಿರಂತರವಾಗಿ ನಾನು ಲಂಚ ಪಡೆದಿಲ್ಲ ಅಂತ ಹೇಳಿ ಹೋರಾಟ ಮಾಡ್ತಲೇ ಬರ್ತಾರೆ. ಬರೋಬ್ಬರಿ 39 ವರ್ಷ ಹೋರಾಟ ಮಾಡ್ತಾರೆ. ಈಗ 2025ರಲ್ಲಿ ಈಗ ಅವರನ್ನು ನೀವು ಲಂಚ ಪಡೆದಿರೋದಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ, ಆ 100 ರುಪಾಯಿ ಒಂದು 100 ರುಪಾಯಿ ನೋಟ ಅಥವಾ 50-50 ನೋಟ ಅಂತನೂ ಯಾವುದೇ ಒಂದು ಲಿಖಿತ ದಾಖಲೆಗಳನ್ನು ಅವರು ಸಬ್ಮಿಟ್ ಮಾಡ್ಲಿಲ್ಲ. ಹಾಗಾಗಿ ಈ ಒಂದು ಸಾಕ್ಷಿ ಇಲ್ಲದ, ಸರಿಯಾದ ಸಾಕ್ಷಿ ಇಲ್ಲದ ಪ್ರಕರಣ ಎಂಬ ಕಾರಣಕ್ಕೆ ಇವರನ್ನು ಈಗ ನಿರಪರಾಧಿ ಅಂತ ಹೇಳ್ಬಿಟ್ಟು ಆ ಕೇಸಿನಿಂದ ಮುಕ್ತಗೊಳಿಸಲಾಗಿದೆ. ಆದ್ರೆ ಯೋಚಿಸಿ, ಅವರು ಪಾಪ ಕಳೆದುಕೊಂಡಿದ್ದು ಮಾತ್ರ ತಮ್ಮ ಅಮೂಲ್ಯವಾದ 39 ವರ್ಷ.